ಒಂದು ಆಟೋದಲ್ಲಿ ತಮ್ಮ ಪೌಲ್ಟ್ರಿಗೆ ಫೀಡ್ ತಗೊಂಡು ಹೋಗ್ಬೇಕಾದ್ರೆ ತಡೆ ಒಡ್ಡಿ ಅವ್ರನ್ನೆಲ್ಲ ಸಿಕ್ಕಾಪಟ್ಟೆ ಹೊಡೆದು ತಾನೇ ಬಂದು ಅವರೇ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾನೆ ರಮೇಶ ಅನ್ನುವಂಥ ಒಂದು ರೌಡಿ ವ್ಯಕ್ತಿ. ಆ ವ್ಯಕ್ತಿ ಯಾವುದೇ ಕುಲಕ್ಕೂ ಜಾತಿಗೆ ಸೇರಿರಲಿ, ಅದು ಒಕ್ಕಲಿಗರಲ್ಲೇ ಹುಟ್ಟಿರಲಿ, ಇನ್ನೊಂದು ಜಾತಿಯಲ್ಲೇ ಹುಟ್ಟಿರಲಿ, ನಮ್ಗೆ ಆ ಜಾತಿ ಮುಖ್ಯ ಅಲ್ಲ, ಅವನು ನಡ್ಕೊಳ್ಳುವಂಥ ರೀತಿ ಮುಖ್ಯ. ಅಂಥ ದುಷ್ಟನ್ನ ಪೊಲೀಸ್ ಇಲಾಖೆ ಗಡೀಪಾರು ಮಾಡ್ಬೇಕು, ಯಾವಾಗಲೂ ಮಾಡಬೇಕಾಗಿತ್ತು. ಗಡೀಪಾರು ಮಾಡಿಲ್ಲ. ಗೂಂಡಾ ಆಕ್ಟ್ ಹಾಕಿ ಗೂಂಡಾ ಆಕ್ಟಲ್ಲಿ ಬಂಧಿಸಿದ್ರೆ ಕನಿಷ್ಠ ಒಂದು ವರ್ಷ ಅವನು ಈಚೆಗೆ ಬರಕ್ ಆಗ್ತಿರ್ಲಿಲ್ಲ. ಆ ಒಂದು ದಿಟ್ಟ ಕ್ರಮ ಪೊಲೀಸ್ ಇಲಾಖೆ ತಗೋಬೇಕಾಗಿತ್ತು. ಪೊಲೀಸ್ ಇಲಾಖೆ ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಗಿದೆ ಅಂತ ನನ್ನ ಅನಿಸಿಕೆ. ಇಂತಹ ದುಷ್ಟ ಶಕ್ತಿಗಳನ್ನ ನಾನು 30 ವರ್ಷ ಸರ್ವಿಸ್ ಮಾಡಿದ್ದೇನೆ, ನಾವು ಗಡೀಪಾರು ಮಾಡಿಸಿದ್ದೇವೆ, ಗೂಂಡಾ ಆಕ್ಟ್ ಆಗಿದ್ದೇವೆ. ಹಾಗಾಗಿ ನಾವಿರೋ ಕಡೆ ಯಾವ ಒಂದು ರೌಡಿನೂ ತಲೆ ಎತ್ತಿರಲಿಲ್ಲ. ರೌಡಿಗಳು ತಲೆ ಎತ್ತಬಾರ್ದಂದ್ರೆ ಪೊಲೀಸ್ ಆಫೀಸರ್ ಗಟ್ಟಿಯಾಗಿರ್ಬೇಕು. ಪೊಲೀಸ್ ಆಫೀಸರ್ ದಿಟ್ಟತನ ಮೆರೆದ್ರೆ ರೌಡಿಗಳೆಲ್ಲ ಬಿಲಗಳು ಸೇರ್ಬಿಡ್ತವೆ. ಇಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಎರಡೇ ಮುಖ್ಯ, ಒಂದು ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣಾ. ಶಿಷ್ಟ ರಕ್ಷಣೆ ನೀವು ಮಾಡಕ್ಕೆ ಇಲ್ಲ. ದುಷ್ಟ ಶಿಕ್ಷಣ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ಶಿಷ್ಟ ರಕ್ಷಣೆ ಆಗ್ತದೆ. ಹಾಗಾಗಿ ನಾನು ಇಲಾಖೆಯಲ್ಲಿ ಮನವಿ ಮಾಡೋದಿಷ್ಟೇ, ಅಂತ ದುಷ್ಟರು ಅದು ಯಾವುದೇ ಜಾತಿ ಜನಾಂಗಕ್ಕೆ ಸೇರಿರ್ಲಿ, ಆ ದುಷ್ಟರನ್ನ ಮಟ್ಟ ಹಾಕ್ಬೇಕು, ಅಂತ ಅವ್ರನ್ನ ಗಡೀಪಾರು ಮಾಡಬೇಕು, ಗೂಂಡಾ ಕಾಯ್ದೆ ಅಡಿ ಅವ್ರನ್ನೆಲ್ಲ ಬಂಧಿಸಿ ಜೈಲಿಗಟ್ಟಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ ಇಲಾಖೆಯಲ್ಲಿ.
ಇಲ್ಲಿ ನಾವು ನೆರ್ತಿರ್ತಕ್ಕಂಥ ವಿಷಯ ಎಲ್ಲರಿಗೂ ಗೊತ್ತಿರುವಂಥ ವಿಷಯ, ಏನೇನು ಎಲ್ಲ ನಮ್ಮ ಹಿರಿಯರೆಲ್ಲ ತಿಳಿಸಿದ್ದಾರೆ ಈಗಾಗಲೇ. ಏನು ಇವತ್ತು ಬಂದಿರೋ ಸಮಸ್ಯೆಗಳ ಬಗ್ಗೆ ನಾವು ಯಾವ ಥರ ನಾವು ಅದನ್ನು ಸಮಸ್ಯೆ ಬಗೆಹರಿಸ್ಕೋಬೇಕು, ಯಾವ ಥರ ನಾವು ಸಮಸ್ಯೆ ಬರ್ದಂಗೆ ನೋಡ್ಕೋಬೇಕು ಅಂತ ಮುಖ್ಯ ವಿಷಯ. ನನ್ನ ಅನಿಸಿಕೆ ಒಂದೆರಡು ವಿಷಯ ಎಲ್ಲರಿಗೂ ತಿಳಿಸ್ತೀನಿ, ನನ್ನ ಅನುಭವ, ನನ್ನ ಅನಿಸಿಕೆ.
ಏನು ಇವತ್ತು ಯಾವುದೋ ಒಂದು ಪ್ರಾಬ್ಲಮ್ ಬಂದಿದೆ ಒಂದು ವ್ಯಕ್ತಿ ವಿರುದ್ಧ, ನಾವು ಇವತ್ತಿಲ್ಲೆಲ್ಲ ಸೇರಿ ಏನೋ ತೊಂದರೆ ಆಗಿದೆ, ಎಲ್ಲ ಸೇರಿ ಏನೋ ಮಾಡಬೇಕು, ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ಎಲ್ಲ ಉದ್ದೇಶದಿಂದ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನಾವು ಇವತ್ತಿಗೆ ಇದನ್ನು ಇಲ್ಲೇ ಬಿಡದೆ ಮುಂದಿನ ದಿನಗಳಲ್ಲಿ ನಾವು ಮಾಡುವಂಥ ಕೆಲಸ ಜಾಸ್ತಿ ಇದೆ, ಜಾಸ್ತಿ ಮಾಡಬೇಕು. ಪ್ರತಿಯೊಬ್ಬರು ವಾಲಂಟ್ರಿ ಆಗಿ, ಇಂಡಿವಿಜುವಲ್ ಆಗಿ, ಪರ್ಸನಲ್ ಆಗಿ ತಕೊಳ್ಳೇಬೇಕು. ಇವಾಗ ಏನಾಗಿದೆ ನಮ್ಮ ಪರಿಸ್ಥಿತಿ ಅಂದ್ರೆ, ನಮ್ಮ ಭಾರತ ದೇಶದಲ್ಲಿರೋದೇ ನಮ್ಮ ಮನೆಯಲ್ಲಿ ಗಾಂಧಿ ಹುಟ್ಟಬೇಕು, ಪಕ್ಕದ ಮನೆಯಲ್ಲಿ ಭಗತ್ ಸಿಂಗ್ ಹುಟ್ಟಬೇಕು, ಈ ಕಡೆ ಮನೆಯಲ್ಲಿ ಸುಭಾಷ್ ಚಂದ್ರ ಹುಟ್ಟಬೇಕು, ಅವ್ರು ಕಾವಲಿರ್ಬೇಕು, ನಮ್ಮ ಮನೇಲಿ ಗಾಂಧಿ ಹುಟ್ಟಬೇಕು. ಈ ನಿರ್ಧಾರ ಬಿಡಬೇಕು ಫಸ್ಟ್. ಎಲ್ಲರೂ ವಾರಂಟಿ ಆಗಿ ಒಬ್ಬೊಬ್ಬ ಒಕ್ಕಲಿಗ ಸೈನಿಕನಾಗಿರ್ಬೇಕು ಕುಲಕ್ಕೋಸ್ಕರ. ಅದು ಬಿಟ್ಟು ಒಬ್ಬ ಯಾರೋ ಯಾವನೋ ಮುಂದೆ ಹೋಗ್ತಾ ಇದ್ದಾನೆ ಅಂದ್ರೆ ಇನ್ನೊಬ್ಬನ ಕೆಡುಕು ಮಾಡಬಾರ್ದು. ಮಾಡ್ಲಿಲ್ಲ, ಕೈ ಆಗಿಲ್ಲ, ಸುಮ್ಮನೆ ಇದ್ರೆ ತೊಂದರೆ ಇಲ್ಲ. ಯಾರೋ ಇರೋರು 4 ಜನ ಸರಿಯಾಗಿ ಓಡಿದ್ರೆ ಸಾಕು. ಅದರಲ್ಲಿ ಮೂವರು ಹಿಂದೆ ಕೇಳೋ ಕೆಲಸ ಯಾರು ಮಾಡಬಾರ್ದು. ದಯವಿಟ್ಟು ಕುಲಬಾಂಧವರೇ ಕೈ ಜೋಡಿಸಿ ಕೇಳ್ಕೊಂತೀನಿ. ಎಲ್ಲಾರ್ಗೂ ಇದೆ ನೋವು, ಎಲ್ಲಾರ್ಗೂ ಕಾದಿದೆ ಗ್ರಹಚಾರ. ಇನ್ನೂ ತಿಳ್ಕೊಳ್ಳಿಲ್ಲ, ಇನ್ನೂ ಎಚ್ಚರ ವಹಿಸ್ಲಿಲ್ಲ ನೀವು ಅಂದ್ರೆ ಪ್ರತಿಯೊಬ್ಬರಿಗೂ ತಪ್ಪಿದ್ದಲ್ಲ. ಇವತ್ತು ನನ್ನ ಮನೆ, ನಾಳೆ ನಿನ್ನ ಮನೆ. ನಾನು ಒಂದು ಸಮುದಾಯದ ಬಗ್ಗೆ ನಾನು ವಿರುದ್ಧವಾಗಿ ಮಾತಾಡ್ತಾ ಇಲ್ಲ, ಇರೋ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಮ್ಮ ಕುಲ ಬಾಂಧವರಿಗೆ, ನಮ್ಮ ಕುಲಕ್ಕಿರೋ ಸಮಸ್ಯೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಏನಿದೆ ಇವತ್ತು ದಯವಿಟ್ಟು ಹಿರಿಯರಲ್ಲಿ ಇನ್ನೊಂದು ವಿಷಯ ಕೇಳ್ಕೊತಾ ಇದ್ದೀನಿ. ಇವಾಗ ಅಟ್ರಾಸಿಟಿ ಕೇಸ್ ಅಂದ್ರೆ ಒಂದು ರೇಂಜ್, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಕೆಳಗಡೆ ಅಪ್ಪರ್ ಮಿಡಲ್ ಕ್ಲಾಸ್ ಇರೋರೆಲ್ಲ, ಲೋಯರ್ ಮಿಡಲ್ ಕ್ಲಾಸ್ ಇರೋರೆಲ್ಲಾನು ಅಟ್ರಾಸಿಟಿ ಅಂದ್ರೆ ಭಯ. ಅವ್ನು ಸಾಲ ಕೇಳೋದಕ್ಕೆ ಭಯ, ಅವನಿಗೆ ಕೊಟ್ಟಿರೋ ಸಾಲ ಕೇಳಕ್ಕೆ ಭಯ, ಕೆಲ್ಸಕ್ಕೆ ಬರ್ತೀನಿ ಅಂತ ದುಡ್ಡು ವಾಪಸ್ ಕೇಳಕ್ಕೆ ಭಯ, ಕೆಲ್ಸಕ್ಕೆ ಬಂದಿದ್ದೀನಿ ಅಂತ ಬರಲ್ಲ, ಕೆಲಸ ಸರಿಯಾಗಿ ಮಾಡಿಲ್ಲ ಅಂತ ಅವನು ದಬಾಯಿಸಕ್ಕಿಲ್ಲ. ಅವ್ರು ಭಯ ಬಿಟ್ಟು ಎಲ್ಲ ಬಿಟ್ಕೊಡೋದು, ಭಯ ಪಡೋರು ಜಾಸ್ತಿ ಇದ್ದಾರೆ ನಮ್ಮ ಸಮುದಾಯದಲ್ಲಿ. ದಯವಿಟ್ಟು ಇವ್ರಿಗೆಲ್ಲ ಒಂದ್ ಸ್ವಲ್ಪ ಧೈರ್ಯ ತುಂಬೋ ಕೆಲಸ ಮಾಡಬೇಕು. ಇವ್ರಿಗೆಲ್ಲ ಸ್ವಲ್ಪ ಅಟ್ರಾಸಿಟಿ ಕೇಸ್ ಅಂದ್ರೆ ಸ್ವಲ್ಪ ಅವೇರ್ನೆಸ್ ಕೊಡಬೇಕು. ಯಾರು ನಮ್ಮಲ್ಲಿ ಹಿರಿಯರು ನ್ಯಾಯಾಧೀಶರಿದ್ದಾರೆ, ವಕೀಲರಿದ್ದಾರೆ, ಅವ್ರನ್ನೆಲ್ಲ ಕರೆಸಿ ಒಂದಿನ ಇದೇ ನಮ್ಮ ಗ್ರಾಮದಲ್ಲೇ ದೊಡ್ಡ ದೊಡ್ಡ ಜಾಗಗಳಿದಾವೆ, ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ರಿ. ದಯವಿಟ್ಟು ಎಲ್ಲಾರ್ಗೂ ಅವೇರ್ನೆಸ್ ಕೊಡ್ರಿ, ಅವೇರ್ನೆಸ್ ಕೊಡ್ರಿ. ನಮ್ಮ ಕುಲದಲ್ಲಿ ಯಾರಾದ್ರೂ, ನಾನು ಏನ್ ಹೇಳ್ತೀನಿ, ನಮ್ಮಲ್ಲಿ 100 ರಾಜಕೀಯ, ಯಾರಿಗೂ ಅಬ್ಜೆಕ್ಷನ್ ಇಲ್ಲ. ನಿನಗೆ ಬೇಕಾದ ಪಕ್ಷದಲ್ಲಿ ನೀನು ದುಡಿ, ನನಗೆ ಬೇಕಾದ ಪಕ್ಷದಲ್ಲಿ ನಾನು ದುಡಿತೀನಿ. ಕುಲದ ವಿಷಯ ಬಂದಾಗ ನಿನ್ನ ರಾಜಕೀಯ ಪಕ್ಕಕ್ಕೆ ಮಡಗಬೇಕು. ಬೇರೆ ಬೇರೆ ಕಮ್ಯುನಿಟಿದು ಯಾವ್ದಾದ್ರು ನಮ್ಗೇನಾದ್ರು ಥ್ರೆಟ್ ಬಂದಾಗ, ನಮ್ಗೆ ಅಪಾಯ ಬಂದಾಗ ನಾವಿಬ್ರು ಒಂದಾಗ್ಬೇಕು. ದಯವಿಟ್ಟು ದೊಡ್ಡವ್ರನ್ನ ಕರೆಸಿ.